ಕೇಂದ್ರ ಸರ್ಕಾರ ರೈತರ ಹಿತಕ್ಕಾಗಿ ಸಾಕಷ್ಟು ಅನುದಾನ ನೀಡುತ್ತಿದೆ, ಸಂಸದ ಬಿವೈ ರಾಘವೇಂದ್ರ ಹೇಳಿಕೆ. ಹಾಯ್, ಹೆಲೋ, ನಮಸ್ಕಾರ. ಸುಪ್ರೀಂ ಟಿವಿಗೆ ಸ್ವಾಗತ. ರೈತರಿಗಾಗಿ ಅಗತ್ಯ ಅನುದಾನ, ಬೆಳೆ ಪರಿಹಾರ ನೀಡುವಲ್ಲಿ ಕೇಂದ್ರ ಸರ್ಕಾರ ಸದಾ ಮುಂಚೂಣಿಯಲ್ಲಿದೆ ಎಂದು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಸಂಸದರಾದ ಬಿವೈ ರಾಘವೇಂದ್ರ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಅವರು ನೀಡಿದಂತಹ ವಿವರಗಳು ಹೀಗಿವೆ.
ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೀಲಿಕ್ಕೆ ಕಾರಣ, ನಮ್ಮ ರೈತರು ಫೋನ್ ಮಾಡ್ತಾ ಇದ್ದಾರೆ, ಅತಿವೃಷ್ಟಿಯ ಹಣ ಇನ್ನೂ ಕೂಡ ಬಂದಿಲ್ಲ, ಬೆಳೆ ವಿಮೆ ಹಣ ಬಂದಿಲ್ಲ. ಆ ದೃಷ್ಟಿಯಿಂದ ನಮ್ಮ ರೈತರ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೀನಿ ನಿಮ್ಮಿಂದ. ತಮಗೆಲ್ಲರೂ ಕೂಡ ಗೊತ್ತಿದೆ, NDRF ಮತ್ತೆ SDRF. NDRF ನಮ್ಮ ಕೇಂದ್ರದಿಂದ 75ರಿಂದ 90% ವರೆಗೂ ಕೂಡ ಹಣವನ್ನ ಕೇಂದ್ರ ಕೊಡುತ್ತೆ. SDRF ಇಂದ ರಾಜ್ಯ ಸರ್ಕಾರ 20ರಿಂದ 10% ವರೆಗೂ ಕೂಡ ರಾಜ್ಯ ಸರ್ಕಾರ ಕೊಡುತ್ತೆ. 2025 ಮುಂಗಾರು, ಈ ಒಂದು ಮುಂಗಾರಿನ ಹಣ ಜಮಾ ಆಗಬೇಕಾಗಿದೆ. ಮೋಸ್ಟ್ಲಿ ಇನ್ನೊಂದು ವಾರದಲ್ಲಿ ನಮ್ಮ ರೈತರ ಅಕೌಂಟಿಗೆ ಹಣ ಜಮಾ ಆಗ್ತಾ ಇದೆ. 7,500 ಎಕರೆಗೆ 9366 ರೈತರಿಗೆ ಒಟ್ಟು 5.5 ಕೋಟಿ ರೈತರ ಅಕೌಂಟಿಗೆ ಜಮಾ ಆಗ್ತಾ ಇದೆ. ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆ ಕೃಷಿಗೆ ಸಂಬಂಧಪಟ್ಟಂತ 24-25 13 ಕೋಟಿ 53 ಲಕ್ಷ, 3 ತಿಂಗಳು ಕೆಳಗೆ ಈ ಹಣ ಈಗ ಆಲ್ರೆಡಿ ಕೃಷಿಗೆ ಸಂಬಂಧಪಟ್ಟಿದ್ದು ರೈತರ ಅಕೌಂಟಿಗೆ ಜಮಾ ಆಗಿದೆ. ಈ ತಿಂಗಳ ಕೊನೆ ಒಳಗೆ 2024-25ನೇ ಸಾಲಿನ weather based crop insurance scheme ಯೋಜನೆಯಲ್ಲಿ 80ರಿಂದ 90 ಸಾವಿರ ರೈತರಿಗೆ 150ರಿಂದ 180 ಕೋಟಿವರೆಗೂ ಕೂಡ ಪರಿಹಾರ ಬರ್ಬೋದು ಅಂತೇಳಿ ನಾವು ನಿರೀಕ್ಷೆಯನ್ನ ಮಾಡ್ತಾ ಇದ್ದೀವಿ.
ತೋಟಗಾರಿಕೆ ಬೆಳೆ ನಷ್ಟಕ್ಕೆ ರಾಜ್ಯದ 2,49,837 ರೈತರಿಗೆ ಒಟ್ಟು 620 ಕೋಟಿ ರು ಪರಿಹಾರ ನೀಡಲಾಗಿದೆ. ಈ ವರ್ಷ ಅತಿವೃಷ್ಟಿಯಿಂದ ಹಲವೆಡೆ ಬೆಳೆಹಾನಿ ಸಂಭವಿಸಿದ್ದು, ಎನ್ಡಿಆರ್ಎಫ್ ಮಾರ್ಗಸೂಚಿ ಪ್ರಕಾರ ಶೇಕಡ 80ರಷ್ಟು ಪರಿಹಾರ ಕೇಂದ್ರ ಸರ್ಕಾರ ಮತ್ತು ಶೇಕಡ 20ರಷ್ಟು ಪರಿಹಾರ ರಾಜ್ಯ ಸರ್ಕಾರದಿಂದ ಒದಗಿಸಲಾಗುತ್ತದೆ ಎಂದು ಅವರು ತಿಳಿಸಿದರು. ಕಳೆದ ವರ್ಷದ ಮುಂಗಾರು ಮಳೆಯಿಂದಾದ ಬೆಳೆ ಹಾನಿಗೆ ಸಂಬಂಧಿಸಿದ ಪರಿಹಾರವನ್ನ ಶೀಘ್ರದಲ್ಲೇ ಬಿಡುಗಡೆ ಮಾಡಲಾಗುತ್ತಿದ್ದು, 7,500 ಎಕರೆ ಪ್ರದೇಶಕ್ಕೆ ಸೇರಿದ 9,366 ರೈತರಿಗೆ ಒಟ್ಟು 58,54,800 ರೂಪಾಯಿ ಪರಿಹಾರವನ್ನ ಮುಂದಿನ ಒಂದು ವಾರದಲ್ಲಿ ರೈತರ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡಲಾಗುತ್ತದೆ ಎಂದು ಸಂಸದ ರಾಘವೇಂದ್ರ ಮಾಹಿತಿ ನೀಡಿದರು. ಸ್ವಚ್ಛ ಸಮಾಜಕ್ಕಾಗಿ ನೋಡ್ತಾ ಇರಿ Supremetv. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.